ಮುತ್ತಣ್ಣವ್ರ ತೋಟಕ್ಕೆ ಹೋಗಿದ್ವಲ್ರಿ ನಾವು, ಅಲ್ಲೇ ನಮ್ಗೆ ಅವ್ರ ಫ್ರೆಂಡ್ ಒಬ್ಬರು ಪರಿಚಯ ಆದ್ರು ನೋಡ್ರಿ. ಅವರು ಮ್ಯಾರೇಜ್ ಬ್ರೋಕರ್ ಅಂತಾರೆ, ನಮ್ಮ ಕೊಪ್ಪಳ ಡಿಸ್ಟಿಕ್ ಅವರು. ನಿಮ್ಮ ಮನೇಲಿ ಯಾರಾದರೂ ಮದುವೆ ಆಗೋರಿದ್ದರೆ, ನೀವೇನಾದರೂ ಹುಡುಗ ಅಥವಾ ಹುಡುಗಿನೇನಾದರೂ ಹುಡುಕ್ತಾ ಇದ್ದರೆ ಇವರನ್ನು ಕಾಂಟ್ಯಾಕ್ಟ್ ಮಾಡ್ಬೋದು ನೋಡ್ರಿ ನೀವು. ಅವ್ರ ನಂಬರನ್ನು ಹಾಕಿರ್ತೀನಿ ರೀ. ನೋಡ್ರಿ, ಒಂದ್ಸತಿ ನಿಮ್ಗೆ ಏನಾದರೂ ಅವಶ್ಯಕತೆ ಇದ್ದರೆ ಒಂದ್ಸತಿ ಕಾಲ್ ಮಾಡಿ ನೋಡ್ರಿ.
ನಮಸ್ಕಾರ ರೀ.
ನಮಸ್ಕಾರ ರೀ.
ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ದೇವಪ್ಪ ಅಂತ ಹೇಳ್ರಿ.
ಹೌದ್ರಿ ಸರ್, ನಿಮ್ದೇನು ಕೆಲಸ?
ನಮ್ಮದು ಮ್ಯಾರೇಜ್ ಬ್ರೋಕರ್ ಕೆಲಸ ಮಾಡ್ತೀವಿ ಮೇಡಮ್.
ಬ್ರೋಕರ್ ಏನ್ರಿ ನೀವು?
ಹಾಂ ಮೇಡಮ್ ಅವ್ರೆ, ಮೊದ್ಲು ಹೊಲ ಮನೆ ಕೆಲಸ ಮಾಡ್ತಿದ್ರಿ.
ಹ್ಞೂ ಹ್ಞೂ ಹಾಂ ಹಾಂ
ಇದನ್ನಾಗ ಇತ್ತಿತ್ತಾಗ ಒಂದು ಎರಡು ಮಾಡ್ಕೊಂತ ಮಾಡ್ಕೊಂತ ಅದು ಹಂಗೆ ಬೆಳ್ತಾ ಹೋತ್ರಿ. ಒಂದು 10 ವರ್ಷ ಆತು ಇದನ್ನ ಮಾಡ್ತೀನಿ ರೀ ಮೇಡಮ್ ಅವ್ರೆ.
ಹಾಂ ಹಾಂ ಹಾಂ.
ಇದು ಮಾಡ್ಕೊಂತ ಸ್ವಲ್ಪ ಚೆನ್ನಾಗಿ ಐತ್ರಿ ಜೀವನ, ಚೆನ್ನಾಗಿ ಐತ್ರಿ.
ಈಗ ಇದೇ ಬಿಸ್ನೆಸ್ ಮಾಡ್ಕೊಂಬಿಟ್ರಿ.
ಹಾಂ, ಇದೇ ಬಿಸ್ನೆಸ್ಸೇ ಮಾಡ್ತೀನಿ ರೀ.
ಹ್ಞೂ, ಮೊದಲು ಸುಮ್ಮನೆ ಹಂಗೆ ಮಾಡಿ ಕೊಡ್ತಿದ್ರೇನೋ?
ಹಾಂ, ಹೊಲ ಮನೆ ಕೆಲಸ ಮಾಡ್ತೀರಿ. ಉಡುಪಿ ಮಂಗಳೂರು ಹೋಗ್ತಿದ್ವಿ ದುಡಿಯೋಕೆ.
ಹ್ಞೂ ಹ್ಞೂ
ಇತ್ತಿತ್ತಾಗ ಹಂಗೆ ಪರಿಚಯದಿಂದ ನಾಲ್ಕು ಮಂದಿಲಿಂದ ಹಂಗೆ ಮತ್ತೆ ಇವತ್ತು ಐದು ಮಾಡಿದೆ, ಆರು ಮಾಡಿದೆ, ಹಂಗೆ ಬೆಳ್ತಾ ಒಂದು ಸ್ವಲ್ಪ ಬೆಳ್ಕಂದ್ರಿ ಚೆನ್ನಾಗಿ ನಡಿತೈತೆ ರೀ.
ಹಾಂ, ಅಂದರೆ ಮೊದಲೇ ಸುಮ್ಮನೆ ಹಂಗೆ ಮಾಡಿ ಕೊಡ್ತಿದ್ರೇನೋ?
ಮಾಡ್ಕೊಂಡೆ ಒಂದು 5 10 5 ಮಾಡಿ ಒಂದು ಮೂರು ಮಾಡಿದ್ವಿ.
ಹಾಂ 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 ಹಾಂ.
ಫಸ್ಟ್ ಮೂರು ಮಾಡಬಾರ್ದು, ಒಂದು 5 10 ಥರ ಮಾಡಿದರೆ ಮುಂದೆ ಚಲೋ ಆಗತ್ತಂದ್ರೆ ಆಗ ಈಗ ಬೆಳ್ಕಂತ ಬೆಳ್ಕಂತ ಈಗ 10 ವರ್ಷ ಆತು ರೀ ಮೇಡಮರ, ಚೆನ್ನಾಗಿ ನಡಿತೈತೆ ರೀ.
ಹೌದ್ರಿ. ಅದಕ್ಕೆ ನಿಮ್ಗೆ ಇದು ಯಾಕೆ ಇದನ್ನೇ ಒಂದು ನಾವು ಮ್ಯಾರೇಜ್ ಬ್ರೋಕರ್ ಮಾಡಬೇಕು ಅಂತ ಅನಿಸಿತು.
ಮಾಡ್ಕೊಂತ ಹಾಂ ಇದನ್ನು ಮಾಡ್ಕೊತ ಹೋದ್ರೆ ಒಂದು ಸ್ವಲ್ಪ ಚಲೋನೇ ಕಾಣಿಸ್ತೀರಿ, ಚಲೋ ಆಗುತ್ತೆ ಎಲ್ಲ ಮಾಡಿದಿಂದ ಚೆನ್ನಾಗೈತೆ ರೀ.
ಹಾಂ ಹಾಂ. ಅಂದ್ರೆ ನೀವು ಇಷ್ಟೇ ಅಂತ ನಿಗದಿ ಫೀಸ್ ಇರ್ತದ?
ಏನು ಏನು ಫೀಸ್ ಇರ್ತ್ರಿ, ಕೊಡ್ತಾರೆ, ಒಬ್ಬೊಬ್ರು ಕೊಡ್ತಾರೆ, ಕೆಲವು ಮಂದಿ ಕೊಡಲಿಲ್ಲ ಅಂದ್ರೂ ನಡಿತೈತೆ ರೀ.
ಅದು ಅಂದ್ರೆ ಇಷ್ಟೇ ಅಂತ ಏನಿಲ್ಲ, ಒಟ್ಟು ಕಂಡೀಷನ್ ಏನಿಲ್ಲ.
ಏನಿಲ್ಲ ರೀ, ಕಂಡೀಷನ್ ಇಲ್ಲ, ಮಾಡಿ ಕೊಡ್ತೀನಿ ರೀ. ಹಾಂ ರೀ.
ಈಗ ಸಿಟಿಯಾಗೆಲ್ಲ ಇರ್ತಾವಲ್ಲ, ಫಾರ್ಮ್ ತೊಗೋಬೇಕು, ಫಿಲಪ್ ಮಾಡಬೇಕು,
ಆ ಥರ ಏನಿಲ್ಲ ರೀ,
ಇಲ್ಲ ಇಲ್ಲ,
ಇಷ್ಟೇ ದುಡ್ಡು ಕೊಡಬೇಕು ಅಂತ
ಆ ಥರ ಏನಿಲ್ಲ ರೀ.
ಆ ಥರ ಏನಿಲ್ಲ.
ಏ ಇಲ್ಲ ಇಲ್ಲ ರೀ, ಆ ಥರ ಏನಿಲ್ಲ ರೀ.
ಆ ಟೈಪ್ ಏನಿಲ್ಲ.
ಅವ್ರು ಎಷ್ಟು ಕೊಡ್ತಾರೆ ಖುಷಿದಿಂದ ಅಷ್ಟೇ. ಹಾಂ ಮೇಡಮ್ ಅವ್ರೆ, ಆ ಥರ ಏನಿಲ್ಲ, ಅವ್ರು ಕೊಟ್ಟಷ್ಟು ನಾನು ತೊಗೊತೀನಿ ರೀ.
ನಡೀತದ ನಡೀತದ. ಹ್ಞೂ ಹ್ಞೂ ಹ್ಞೂ.
ಹಂಗೇನಿಲ್ಲ.
ಯಾವ ಊರಂದ್ರಲ್ಲ ನಿಮ್ಮದು?
ನಮ್ದು ಯಲಬುರ್ಗಾ ತಾಲೂಕು ರೀ, ತಲ್ಲೂರು ಅಂತ ಹೇಳ್ರಿ, ಯಲಬುರ್ಗಿ ತಾಲೂಕು ರೀ.
ಹಾಂ, ಹೌದ್ರಿ. ಹಾಂ ಹಾಂ.
ಹಾಂ ರೀ.
ಬಟ್ ಯಾವ ಕ್ಯಾಸ್ಟ್ ಇದ್ರೂ ಎಲ್ಲ ಕ್ಯಾಸ್ಟದು ಮಾಡಿಕೊಡ್ತೀರಿ.
ಎಲ್ಲ ಕಾಸ್ಟು ಮಾಡ್ತೀನಿ ರೀ, ಎಲ್ಲ ಕಾಸ್ಟು ಮಾಡ್ತೀನಿ ರೀ.
ಹ್ಞೂ ಹ್ಞೂ. ಏನು ಆಫೀಸ್ ಮಾಡ್ಕೊಂಡ್ರೆ?
ಆಫೀಸ್ ಏನು ಮಾಡ್ಕೊಂಡಿಲ್ಲ ರೀ, ಹಂಗೆ ಸುಮ್ಮನೆ ಮಾಡ್ಕೊತ ಹೊಂಟೇನಿ ರೀ. ಹಾಂ ರೀ, 10 ವರ್ಷ ಆಯ್ತು.
ಹೌದ್ರಿ. ಒಟ್ಟು ಮನೆಯಲ್ಲೇ ಫೋನಲ್ಲಿ ಕಾಂಟ್ಯಾಕ್ಟ್.
ನಮ್ಮ ಹಾಂ, ಫೋನಲ್ಲಿ ಕಾಂಟ್ಯಾಕ್ಟ್.
ಹಾಂ, ಫೋನೆಲ್ಲ ಕಾಂಟ್ಯಾಕ್ಟ್ ರೀ.
ಹಾಂ, ಫೋನಲ್ಲಿ ಕಾಂಟ್ಯಾಕ್ಟ್ ಮಾಡಿ ಹೇಳ್ತಾರೆ, ಹುಡುಗ ಆಗಲಿ ಹುಡುಗಿ ಆಗಲಿ ಒಟ್ಟು.
ಹಾಂ ರೀ, ಹಾಂ ರೀ. ಹುಡುಗಿ ಆಗಲಿ ಎಲ್ಲರೂ ಕೊಡಿಸ್ತೀನಿ ರೀ, ಎಲ್ಲ ಜಾತಿ ಮಾಡಿಸ್ತೀನಿ ರೀ.
ಹ್ಞೂ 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 ಹ್ಞೂ.
ಹಾಂ ರೀ.
ಬೇರೆ ಕಡೆಯಿಂದ ಎಲ್ಲ ನೀವು ಇದು ಹೆಂಗೆ ಮಾಡ್ತೀರಿ ಬಿಸ್ನೆಸ್ ನೀವು?
ಇದನ್ನ ಬಿಸ್ನೆಸ್ ಹೆಂಗಂದ್ರೆ ಇವತ್ತು ಇವ್ರು ಇವ್ರದ್ದು ಮಾಡಿಸಿದೆ, ಇನ್ನೊಬ್ರಲಿಂದ ಮತ್ತೆ ಇನ್ನೊಬ್ರಿಗೆ ಹಂಗೆ ಲಿಂಕಿಂಗ್ ಹಂಗೆ ಬೆಳೀತಾ ಇದ್ರಿ.
ಹಾಂ ಹಾಂ. ಅಲ್ಲಲ್ಲ, ಕಾಂಟ್ಯಾಕ್ಟ್ಸ್ ಎಲ್ಲ ಹೆಂಗೆ ಬೆಳೆಸ್ಕೊಂತೀರಿ ನೀವು?
ಬೆಳೆಸೋಂಥ ಫೋನ್ಯಾಗ ಎಲ್ಲ ಏನಿದ್ರು ಕಾಂಟ್ಯಾಕ್ಟ್ರ್ ಮಾಡ್ತಾರೆ, ದಿನ ತೋರ್ಸೋದು ಮಾಡೋದು ಹೋಗ್ತೀನಿ ರೀ.
ಹಾಂ ಹಾಂ. ಅಲ್ಲಲ್ಲ, ಜಾತಕ ಗೀತಕ ಎಲ್ಲ ನೀವು ಕಲೆಕ್ಟ್ ಮಾಡ್ಕೊತೀರಲ್ಲ, ಬಯೋಡಾಟಾ ಮೊದಲೇ ಎಲ್ಲ ರೆಡಿ ಇಟ್ಕೊಂಡಿರ್ತೀರ ನೀವು?
ಹಾಂ, ಎಲ್ಲ ಬಯೋಡೇಟಾ ಹಾಕ್ತಾರೆ ಫೋನ್ಯಾಗನೇ ಎಲ್ಲ ಕಳಿಸ್ತಾರೆ ಅವ್ರ ಫೋಟೋ. ಹಾಂ ಹಾಂ, ರೆಡಿ ಮಾಡ್ಕೊಂಡು ಫೋಟೋ ಬೈಟು ಕಳ್ಸೋದು.
ಹಾಂ ಹಾಂ ಹಾಂ
ಅವ್ರಿಗೆ ಓಕೆ ಆದರೆ ಕರ್ಕೊಂಡು ಹೋಗ್ತೀನಿ, ತೋರ್ಸ್ಕೊಂಬರ್ತೀನಿ ರೀ.
ಹಾಂ ಹಾಂ ಹಾಂ.
ಹಾಂ, ಹಿಂಗೆ ರೀ ಅವ್ರ ಫೋಟೋ ಹಾಕಿ.
ಬಟ್ ನಿಮ್ಮ ಹತ್ರ ಸ್ಟಾಕ್ ಇರ್ತಾವ?
ಹಾಂ, ಸ್ಟಾಕ್ ಇರ್ತಾರೆ, ಎಲ್ಲ ಹುಡುಗರು ಇರ್ತಾರೆ, ಎಲ್ಲ ಜಾತಿ ಮನೆ ಎಲ್ಲ ಕ್ಯಾಸ್ಟೂ ಎಲ್ಲದು.
ಸ್ಟಾಕ್ ಇರ್ತದೆ. ಹಾಂ ಹಾಂ. ನೀವು ಯಾವ ಕ್ಯಾಸ್ಟು ಏನು, ನಿಮಗೆ ನೌಕರಿ ಬೇಕೋ ಏನು ಬಿಸ್ನೆಸ್ ಬೇಕೋ ಎಲ್ಲ ಕೇಳ್ಕೊಂತೀರೇನ ಫಸ್ಟು?
ಹಾಂ ರೀ, ಹಾಂ ಹಾಂ, ಅದು ಎಲ್ಲ ನೋಡಿ. ಹಾಂ ರೀ.
ಹಾಂ ಹಾಂ
ನೌಕರಿ ಅಂದ್ರೆ ನೌಕರಿ ಮಾಡಿ ಕೊಡ್ತಾರೆ ರೀ.
ಹೊಲ ಮನೆ ದುಡಿಯೋರಂದ್ರೆ ಹೊಲ ಮನೆ ಅವ್ರಿಗೆ
ಹೊಲ ಮನೆ ದುಡಿಯೋರು ಹೊಲ ಮನೆ ದುಡ್ದು
ಹಾಂ
ಈ ಥರ ಎಲ್ಲ
ಕೊಡ್ತಾರೆ.
ಹಾಂ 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 ಹಾಂ
ಪ್ರೊಫೈಲ್ ಕಳಿಸ್ತಾರೆ ರೀ. ಅವ್ರು ಕಳ್ಸಿದ ಮೇಲೆ ಹುಡುಗಗೆ ಆ ಹುಡುಗಿಗೆ ಓಕೆ ಆದಮೇಲೆ ಅವ್ರಿಗೂ ಅಂದರೆ ಕರ್ಕೊಂಡು ಹೋಗೋದು, ತೋರ್ಸ್ಕೊಂಬರೋದು ರೀ.
ಹಾಂ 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 ಹಾಂ.
ಆ ಥರ ಬಿಸ್ನೆಸ್.
ಬಟ್ ಎಲ್ಲ ಮೊದಲೇ ಕೇಳ್ಕೊಂಬಿಡ್ತೀರ ನೀವು, ಯಾವ್ದು ಕ್ಯಾಸ್ಟು, ಏಜು, ಏನು ನೌಕರಿ ಬೇಕು?
ಹಾಂ, ಫಸ್ಟು ಕೇಳಿ ಹಾಂ ಯಾವ ಥರ ಎಲ್ಲ ನೋಡಿಕೊಂಡು ಅವ್ರಿಗೆ ತಕ್ಕಂಗೆ ಹಾಕ್ತೀನಿ ರೀ ಮೇಡಮ್.
ಹಾಂ ಹಾಂ ಹಾಂ.
ಹಾಂ ರೀ.
ಹಂಗೇನ್ರಿ? ಹಾಂ ಹಾಂ.
ಹಾಂ, ಈ ಥರ ರೀ.
ಆಗ್ಬಿಡ್ರಿ. ಒಟ್ಟು ಎಲ್ಲ ಸಕ್ಸಸ್ ಆಗ್ಯಾವ.
ಹಾಂ, ಚಲೋ ಆಗ್ಯಾವ.
ನಾಳೆ ಏನಾನ ಕಿರಿಕಿರಿ ಕಿರಿಕಿರಿ ಬಂದರೆ?
ಏನು ಕಿರಿಕಿರಿ ಬಂದರೆ ಅವರಾಗಲಿ ಅವ್ರವ್ರದ್ದು ಹ್ಞೂ ಅಂದರೆ ನಾ ಮಾಡ್ತೀನಿ.
ಹ್ಞೂ ರೀ. ಹಾಂ ಹಾಂ ಹಾಂ.
ಅವ್ರಿಗೆ ಇಷ್ಟ ಆಯ್ತು ಅವ್ರಿಗೆ ಇಷ್ಟ ಆಯ್ತು ಅಂದ್ರೆ ನಾನು ಕರ್ಕೊಂಡು ಹೋಗ್ತೀನಿ, ಹ್ಞೂ ಅಂದರೆ ಮಾಡ್ತೀನಿ. ಇಲ್ಲಾಂದರೆ ನಮ್ಮ ಒತ್ತಾಯದಿಂದ ಯಾವತ್ತೂ ಇಲ್ಲ ರೀ.
ಅಲ್ಲಲ್ಲ, ನಾನು ಸುಮ್ಮನೆ ಪರ್ಸ್ನಲಿ ಕೇಳ್ತೀನಿ ನಿಮ್ಗೆ.
ಹಾಂ ರೀ.
ನೀವು ಯಾವ ಮನೆ ಒಂದು ಮದುವೆ ಮಾಡಿಸಿರ್ತೀರಿ, ಒಂದು 2 ವರ್ಷ, ಒಂದು 5 ವರ್ಷ ಹಿಂಗಾಗಿ ಏನಾನ ಪ್ರಾಬ್ಲಮ್ ಆಗಿ ನಿಮ್ಮ ಅಲ್ಲ ನಿಮ್ಮ ತನ ಬಂದಿದ್ದು ಏನಾನ ಐತೆ?
ಹಾಂ ರೀ. ಅವಕ್ಕೆ ಅದು ನಾವು ಅದಕ್ಕೆ ಹೊಣೆ ಇಲ್ಲ ರೀ. ಅವರಾಗಲಿ ಏನು ಬಂದಿಲ್ಲ ರೀ ಇವತ್ತಿಗೆ ಆದ್ರೆ ಯಾವ ಕಂಪ್ಲೇಂಟು ಬಂದಿಲ್ಲ ರೀ.
ಇಲ್ಲ, ಹಂಗೆ ಕಂಪ್ಲೇಂಟ್ ಬಂದಿಲ್ಲ.
ಏನು ಬಂದಿಲ್ಲ ರೀ.
ಹಾಂ ಹಾಂ ಹಾಂ, ಹಂಗೆ ಹಂಗೆ.
ಹಾಂ ರೀ, ಇವತ್ತಿಗಾದ್ರೂ ಯಾವ ಕಂಪ್ಲೇಂಟು ಬಂದಿಲ್ಲ.
ಇಲ್ಲಿ ದೊಡ್ಡವನವ್ರು ತೊಗರಿ ಒಂದು ಬಗ್ಲ ಹನ್ನೆರಡು.
ಹಾಂ, ಒಟ್ಟು ನೀವು ಒಟ್ಟ ಎಲ್ಲ ಏನು ಮುಚ್ಚಿಡ್ಲಾರ್ದಂಗೆ.
ಹಾಂ ರೀ. ಹಾಂ, ಏನು ಮಾಡಿ ಎಲ್ಲ ಓಪನ್ ಆಗಿ ಹೇಳೋದು, ಓಪನ್ ಆಗಿ ಕೇಳೋದು, ಆ ಥರ ಏನು.
ಹಾಂ ಹಾಂ. ಅಲ್ಲ, ಸಾವಿರ ಸುಳ್ಳು ಹೇಳಿ ಒಂದು ಮದುವೆ ಮಾಡಂತಾರಲ್ಲ, ಮತ್ತೆ ಆಟೆ ಇಲ್ಲಲ್ಲ ಮತ್ತೆ.
ಏ ಅದು ಹೇಳೋದು ಕೇಳ್ಬೇಕು ರೀ. ಹೇಳೋದು ಕೇಳಿದ್ರೆ ಮಾತ್ರ ನಂಬ್ತಾರೆ, ಇಲ್ಲದ್ದು ಹೇಳಿದ್ರೆ ಯಾರು
ಹೌದ್ರಿ.
ಅಲ್ಲ, ಗಾದೆ ಮಾತೈತಲ್ಲ, ಸಾವಿರ ಸುಳ್ಳು ಹೇಳಿ ಒಂದು ಮದುವೆ ಮಾಡ್ಬೇಕಂತಾರಲ್ಲ.
ನಂಬಂಗಿಲ್ಲ ರೀ. ನಾವು ಹೇಳಿದ್ರು, ನಾವು ಸುಳ್ಳು ಹೇಳಿದ್ರು ಎಲ್ಲ ವಿಚಾರ ಮಾಡ್ಕೊಂಬಂದ ಕೊಡ್ತಾರೆ ಮೇಡಮ್. ಈಗ ಯಾರು ಮಾಡಿದ್ರು ಈಗ ಅಷ್ಟು
ಹಾಂ ಹಾಂ, ಅದು ಅದು ರೀ.
ಈಗ ಅಷ್ಟು ಸುಲಭ ಇಲ್ಲ, ಈಗೆಲ್ಲ ಕಂಪ್ಯೂಟ್ರ್ ಈಗ.
ಸುಲಭವಾಗಿ ಯಾರು ಕೊಡಂಗಿಲ್ಲ ರೀ. ಹಾಂ, ಅವಾಗ ನಡೀತಿದ್ರು, ಏ ನಂದು ಇದು ಉಂಟು
ಅಲ್ಲ, ಈಗಿನ ಕಾಲದಾಗ ಅಲ್ಲ, ನಿಜ ಮಾತಾಡಿ ಇದು
ಹೌದೌದು
ತೋರಿಸಿ ನಂದ ಅಂತ ಹೇಳ್ತಿದ್ರು ಅಲ್ರಿ.
ಮಾಡಿದ್ರೇನೆ ನಂಬಲ್ಲ, ಹಂಗೈತೆ ಕಾಲ ಇವಾಗ.
ಈಗ ಫೋನ್ಯಾಗ ನೋಡ್ಬಿಡ್ತಾರೆ ಮೇಡಮ್ ಅವ್ರು. ನಾವು ಎಷ್ಟೋ ಸುಳ್ಳು ಹೇಳಿದ್ರೆ ಎಲ್ಲ ಫೋನ್ಯಾಗ ನೋಡ್ತಾರೆ.
ಹಾಂ ಹಾಂ
ಹೌದೌದು,
ಇಲ್ಲಿ ಇವತ್ತು ಇತ್ತಡಿ ರಿಕ್ಷಾ ಹೋಗಿ ಬರ್ತೀನಿ, ಅಂಗಡಿಗೆ ಹೋಗಿ ಬರ್ತಂತ ಹಿಂಗಾಸ್ ಹಿಂಗಾಸ್ ಎಲ್ಲ ತಿಳ್ಕೊಂಬಂದ ವಿಚಾರ ಮಾಡೇ ಕೊಡ್ತಾರೆ.
ಹಾಂ, ಹಂಗೂ ಮಾಡ್ತಾರಲ್ರಿ.
ಯಾರು ಹಂಗೆ ಕೊಡಂಗಿಲ್ಲ ರೀ. ಹಾಂ ರೀ, ಹಂಗೆ ಮಾಡ್ತಾರೆ.
ಈಗ ಗ್ಯಾರಂಟಿ ಇದೆ ನೋಡಿ.
ನೀವೇನು ಹೇಳಿದ್ರೆ ಜಲ್ದಿ ನಂಬಲ್ಲ.
ನಾವು ಹೇಳಿದ್ರೆ ನಂಬಗಲ್ರಿ.
ಹಾಂ,
ಅವರೆಲ್ಲ ಓಕೆ ಆಗಿದ್ಮೇಲೆ ಕೊಡ್ತಾರೆ.
ಈಗೆಲ್ಲ ಅವ್ರು ಹೇಳಿ ಕರೆಕ್ಟ್ ಇದೆ. ಈಗ
ಹಾಂ ರೀ.
ಹೌದೌದು.
ಆ ಕಡೆ ಹೋಗಿ ಬರ್ತೀನಿ ಅಂತ ಹೋಗಿ ಎಲ್ಲ ಕೇಳ್ಕೊಂಡ್ ಬಂದ್ಬಿಡ್ತಾರೆ.
ಹಾಂ, ಅಲ್ಲಿ ಹೋಗಿ ವಿಚಾರ ಮಾಡ್ಕೊಂಬಂದು ಆಮೇಲೆ ಕುಂದಿರ್ತಾರೆ. ನಾವು ಹೇಳೋದಕ್ಕೆ ಅವ್ರು ಹೇಳೋದಕ್ಕೆ ವ್ಯತ್ಯಾಸ ಇದ್ರೆ
ಹೌದೌದು
ಈಗ ಈ ಹೊಲ ಇತ್ತಂದೆ ನೋಡಪ್ಪ, ಈ ಮನೆ ಇತ್ತಂದೆ ನೋಡಪ್ಪ ಅಂದ್ರೆ ನಂಬಲ್ಲ, ನಂಬಂಗಿಲ್ಲ.
ಹಾಂ ಹಾಂ ಅದು ನೆಂಬಂಗಿಲ್ಲ ರೀ, ನೆಂಬಗಲ್ರಿ.
ಸ್ವಲ್ಪ ಆ ಕಡೆ ಈ ಕಡೆ ವಿಚಾರ ಮಾಡಿಬಿಡ್ತಾರ.
ಹಾಂ, ಮತ್ತು ನಮ್ಮದು ಪಾಣಿ ಒಳಗನ ಹಾಂ ಹಾಂ ನಿನ್ನ ಪಾಣಿ ನಂಬರ್ ಸರಿ ನಂಬರ್ ಎಷ್ಟು ಅಂತ ಕೇಳ್ತಾರೆ.
ಈ ಮುತ್ತಣ್ಣವ್ರದ್ದು ಹೌದಾ ಅಲ್ಲಪ್ಪ ಇದು ಹೊಲ, ಮುತ್ತಣ್ಣವ್ರ ಮನೆ ಹೌದಾ ಅಲ್ಲ?
ಕೇಳಿ ಫೋನಲ್ಲಿ ನೋಡಿ ಮುಂದೆ ಹೌದಾ ಕರೆಕ್ಟ್ ಐತೆ, ಹಾಂ ಅದನ್ನು ಕೇಳ್ತಾರೆ ರೀ.
ಓ, ಅದನ್ನೂ ಕೇಳ್ತಾರಾ? ಏನ್ರಿ ನಮಗೆ ಇವೆಲ್ಲ ಗೊತ್ತಿಲ್ಲ ಪಾಯಿಂಟ್ಸು.
ಇವಾಗ ಅವಾಗ ಸುಳ್ಳು ಹೇಳ್ತಿದ್ರು, ಇದು ನಂದು ಇದು ನಿಂದು ಅಂತಂದ್ರೆ
ಹೌದೌದು,
ಹಾಂ ಹಾಂ ಹಾಂ,
ಫೋನ್ಯಾಗ ಹೊಡೆದು ಬಿಡ್ತಾರೆ, ಫೋನ್ಯಾಗ ತೋರಿಸ್ಬಿಡ್ತೈತ್ರಿ ಈಗ.
ಇವಾಗ ಯಾರು ಜಾಬ್ ಗಿಬ್ ಆಗ್ಯದ,
ಹೌದ್ರಿ.
ಹಾಂ, ನಿನ್ನ ಸರಿ ನಂಬರ್ ಅಷ್ಟೇ ಹೇಳಂತಾರೆ. ಸರಿ ನಂಬರ್ ಹೇಳಿದ ತಕ್ಷಣ ಅವ್ರು
ಹಾಂ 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 ಹಾಂ,
ಎಲ್ಲ ಎಲ್ಲ ಪೂರ್ತಿ.
ಎಲ್ಲ ಬಯೋಡೇಟಾ ಬಂದ್ಬಿಡುತ್ತೆ.
ಇರಲಿ.
ಹಾಂ ರೀ, ಹಂಗಿದ್ರೆ
ಹಾಂ ಹಾಂ ಹಾಂ,
ಆಮೇಲೆ ಜಾಬ್ ಗಿಬ್
ನಾವು.
ಹಾಗೆಲ್ಲ.
ಆಗೈತಂದ್ರೆ ಮೇಡಮ್ ಅವರ
ಹಾಂ ರೀ,
ಹಾಂ,
ಆರ್ಡರ್ ಕಾಪಿ ಕೇಳ್ತಾರ್ರಿ.
ಮೊದ್ಲ ಏನು ಮಾಡ್ತಿದ್ರಿ ಅವಾಗ?
ಓ, ಜಾತಿದು
ಸೀಟಾ ಅಲ್ರಿ, ಈಗ ನೌಕರಿ
ಜಾಬ್.
ಜಾಬಿಂದ.
ಹಾಂ,
ಆಗ್ಯದಂದ್ರ ಜಾಬ್ದ ಆರ್ಡರ್ ಕಾಪಿ ಎಲ್ಲ ಐತಪ್ಪ ಅಂತ
ಹಾಂ,
ಹುಡುಗಿ ಹುಡುಗಿ
ಕೇಳ್ತಾರೆ ಹುಡುಗಿ
ಓ ಹೋ ಹೋ ಹೋ,
ನೋಡ್ಬೇಕು ಅಂದರೆ ಜಾಬ್ ಆಗಿತ್ತಂದ್ರೆ ನಿಜ ಹೌದು ಅಲ್ಲ ಅಂತ ಟೆಸ್ಟ್ ಮಾಡ್ತಾರೆ ಅಂತ
ನೋಡಕ್ಕೆ.
ಹಾಂ ಹಾಂ, ಅದನ್ನೂ ಕೇಳ್ತಾರ.
ಅವಾಗ ಕುಡುಕನಾರ ಇರಲಿ ಏನೇ ಇರಲಿ ಅವ್ರ
ಆರ್ಡ್ರ್ ಕಾಪಿನೂ ಕೇಳ್ತಾರೆ.
ಹ್ಞೂ,
ಜಾಬ್ ಇರ್ ಸಾಕು. ಅವ ಏನೇ ಯಾಕೆ ಮಾಡಲಿ ಜಾಬ್ ಇರ್ಬೇಕು, ಜಾಬ್ ಇರ್ಬೇಕು. ಇಂಥ ರೈತರಿಗೆ ಏನು ಬೆಲೆ ಇಲ್ರಿ ಈಗ.
ಹಾಂ ಹಾಂ ಹಾಂ.
ಹಂಗಾಗಿ ಬರೀ ಜಾಬ್ ಜಾಬ್ ಅನ್ಕಂತಾನೆ ಕುಂತ್ಕೊಂಡು ಒಬ್ಬೊಬ್ರು ಇಲ್ಲಿ ಮಠ.
ಅಲ್ಲ ರೀ, ನೀವು ರೈತ್ರಿಗೆ ಬೆಲೆ ಇಲ್ಲ ಅಂತೀವಿ.
ಹಾಂ ರೀ,
ರೈತರಿದ್ರೆ ನಾವೆಲ್ಲ ಬದುಕಿರೋದು ಇವಾಗ.
ಹೌದು ಹೌದು ರೀ.
ರೈತರಿಲ್ಲ ಅಂದ್ರೆ ನಾವು ಏನು ಬದುಕ್ತೀವ?
ಹಾಂ ರೀ, ಮೊದ್ಲು ಏನು ಕೇಳ್ತಾರೆ, ಏನು ಮಾಡ್ತಾನೆ ಏನು ಮಾಡ್ತಾನೆ, ಹೊಲ
ಮತ್ತು
ಹಾಂ ಹಾಂ ಹಾಂ, ಏನು ಜಾಬ್ ತೊಗೊಂಡು ಏನು ಮಾಡ್ತೀರಿ?
ಎಷ್ಟೈತೆ ಅಂತ ಕೇಳಂಗಿಲ್ಲ. ಏ ಜಾಬ್ ಮಾಡ್ತಾನೆ ಇಲ್ಲ, ಜಾಬ್ ಮಾಡ್ತಾನೆ ಇಲ್ಲ, ಅದೊಂದು ಕೇಳ್ತಾರೆ ರೀ.
ಅವರೇ ನಿಜ ಸಂಸಾರ ಮಾಡೋಲ್ಲ.
ಅಲ್ಲ ರೀ, ಆರೋಗ್ಯ ಇದು ನಮಗೆಲ್ಲ ಚೆನ್ನಾಗಿರ್ಬೇಕಂದ್ರೆ.
ಹಾಂ ರೀ, ಈಗ ರೈತರು ಬೆಳೆದು ಕೊಟ್ರೆ ನಾವು ತಿಂತೀವಿ, ಇಲ್ಲಾಂದ್ರೆ ಏನು ತಿನ್ನಂಗಿಲ್ಲ.
ನಾವು ತಿಂತೀವಿ, ಇಲ್ಲ ಅಂದ್ರೆ ಇಲ್ಲ.
ಹಾಂ,
ಕರೆಕ್ಟು.
ಹಾಂ ರೀ.
ಹೌದ್ರಿ, ರೈತರಿಂದನೇ ನಾವು.
ಹಾಂ ರೀ, ಹೌದು ರೀ ಮೇಡಮ್.
ರೈತರೇ ಇಲ್ಲ ಅಂದ್ರೆ ಏನು ಬಂತೇಳ್ರಿ ಈಗ? ಈಗ ನಿಮ್ಮಂಥವ್ರು ಇರೋದ್ರಿಂದ ಅರ್ಧ ಕೆಲಸ ಮುಗೀತು ಅವ್ರಿಗೆ, ತಂದೆ ತಾಯಿಗಳಿಗೆ ಹುಡ್ಕೋದು.
ಹಾಂ ರೀ.
ಹೌದೌದ್ರಿ,
ಹಾಂ ರೀ.
ಏನಂದ್ರೆ ಒಂದ್ಸಲ ವಿಚಾರ ಮಾಡ್ಬೇಕಷ್ಟೇ ಅವರು.
ಹಾಂ ರೀ, ಸಣ್ಣ ತಂಗಿ ನಾನೇ ಮಾಡಿಸ್ಕೊಟ್ಟೇನಿ ರೀ, ಇಲ್ಲೇ ನೀರು ತಂಗಿ.
ಹ್ಞೂ, ನಿಮ್ಮ ಇವ್ರ ಚೆನ್ನಾಗಿದ್ದೀರಿಲ್ರಿ ನೀವು?
ಹಾಂ ರೀ, ಚೆನ್ನಾಗದ ಇಲ್ಲೇ ಬಂದ್ರ.
ಚೆನ್ನಾಗಿದ್ದೀರಲ್ಲ ಇವರು?
ಹಾಂ ರೀ.
ಸಾಕ್ಷಿ.
ಹಾಂ ರೀ, ಇಲ್ಲಿ ಗೋಗೇರಿ, ಯಲಬುರ್ಗ, ಇಲ್ಲಿ ಗೋಗೇರಿ, ಗಜೇಂದ್ರಗಡ
ಯಾವ ಊರಿಗೆ ಕೊಡ್ತೀರ ಅವ್ರಿಗೆ? ಹಾಂ,
ಗಜೇಂದ್ರಗಡ.
ತಾಲೂಕು.
ಗಜೇಂದ್ರಗಡದ ಹತ್ರ ಏನ್ರಿ?
ಹಾಂ ರೀ.
ಹಾಂ, ನೌಕರಿನಾ ಅವರು?
ಹಾಂ, ಗೋಗೇರಿ ಕೊಡ್ಸೀನಿ ರೀ ಮೇಡಮರ.
ಹೆಂಗ ಒಕ್ಕಲ್ತನ?
ಚೆನ್ನಾಗಿ ಇಲ್ಲ ರೀ, ಅವ್ರದ್ದು ಹಿಂಗತಿಗೆ ಎಲ್ಲ ಕುರಿಗಳು ಅದಾವ ರೀ.
ಒಕ್ಕಲ್ತನನೇ. ಹಾಂ, ಒಟ್ಟು ಚೆನ್ನಾಗಿದ್ದಾರಲ್ಲ.
ಹಾಂ, ಒಕ್ಕಲ್ತನ ಐತ್ರಿ. ಇಬ್ರು ಗಂಡ್ಮಕ್ಳು, ಒಬ್ಬಾಕಿ ಹೆಣ್ಮಾಳ. ಹಾಂ ರೀ, ಚೆನ್ನಾಗಿ ಅದಾರ ರೀ.
ಹಾಂ, ಅದೇ ಇಲ್ಲೊಂದು ಹುಡುಗ ಇದ್ದ ಅವನು, ಯಾರೋ ತಂಗಿ ಮಗ ಏನಂದ ಇವನು, ಇನ್ನೊಬ್ಬರ ಮಗನಾ ಏನು ಅವನು?
ಹಾಂ ರೀ, ಅಕ್ಕನ ಮಗ ರೀ, ಇಲ್ಲೇ ಅದ ನೋಡ್ರಿ, ಇಲ್ಲೇ ಅದ ನೋಡಿ ಅಕ್ಕನ ಮಗ ರೀ.
ಹಾಂ, ಅದೇ ಅಂದ. ಅವರು ನಮ್ಮ ಮಗ ಏನಂದೆ, ಅಲ್ಲ ರೀ ಅವ್ರು ಇವ್ರ ಮಗ ಅಂತಂದು ಹೇಳ್ದ ಅವನು.
ಹಾಂ ರೀ, ಹಾಂ ರೀ.
ಕುಳ್ಳ ಯಾರು ನೋಡೋಗು ಫೋನ್ ಅಜ್ಜಿ ಮಾಡ್ತಾಳೇನು?
ಆಯ್ತಲ್ಲ.
ನಿಮ್ಮ ಇಲ್ಲ, ಒಂಚೂರು ತಡ್ರಿ, ಮಾತಾಡ್ತೀನಿ. ನಿಮ್ಮದು ಫೋನ್ ನಂಬರ್ ಹೇಳ್ರಿ.
ಹಾಂ, 89
ಹಾಂ, ಹೇಳ್ರಿ.
70 892307.
ಹಾಂ, ಈ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿದರೆ ಮಾತಾಡ್ತೀರಿ.
ಹಾಂ, ನಾನು ಹಾಂ ರೀ.
ಬಟ್ ಯಾವುದೇ ಕ್ಯಾಸ್ಟ್ ಇರಲಿ.
ಹಾಂ, ಮಾಡಿಕೊಡ್ತೀನಿ.
ಮಾಡಿ ಕೊಡ್ತೀರಿ. ಆಯ್ತು ರೀ, ನಿಮ್ದು ಹಾಕ್ತೀನಿ, ಯೂಟ್ಯೂಬಲ್ಲಿ ಹಾಕ್ತೀನಿ.
Okay madam.
ಯಾರನ್ನ ಕಾಂಟ್ಯಾಕ್ಟ್ ನೋಡಿ, ಯಾರನ್ನ ಅವಶ್ಯಕತೆ ಇದ್ದವರು ನಿಮ್ಗೆ ಕಾಂಟ್ಯಾಕ್ಟ್ ಮಾಡಿದರೆ ಮಾತಾಡ್ರಿ.
ಹಾಂ ರೀ. Okay madam, okay.
ಯಾವ ಊರು ಸಿಗ್ತಾರಂತ ಹೇಳ್ಬಿಡ್ರಿ.
ಪರಿಚಯ ಆಗಿದ್ದು ಚೆನ್ನಾಗಾಯ್ತು.
ಯಲಬುರ್ಗಾ ತಾಲೂಕ್ನಾಗ.
ಯಲಬುರ್ಗಾ ರೀ, ಕೊಪ್ಪಳ ಡಿಸ್ಟಿಕ್, ಯಲಬುರ್ಗಾ ತಾಲೂಕು.
ತಲ್ಲೂರು.
ತಲ್ಲೂರು ಅಂತ ಅವ್ರ ಊರು, ಇಲ್ಲೇ ಪಕ್ಕದಲ್ಲೇ.
ಹಾಂ, ಇಲ್ಲೇ ಯಲಬುರ್ಗಾ ತಾಲೂಕು ರೀ ನಮ್ಮದು.
ನಮಸ್ಕಾರ.
ನಮಸ್ಕಾರ.
ಹೆಂಗನ್ಸಿತ್ರಿ ನಮ್ಮ ದೇವಪ್ಪ ಅವ್ರ ವಿಡಿಯೋ? ಕಮೆಂಟ್ ಮಾಡಿ ಹೇಳ್ರಿ. ನಿಮ್ಗೆ ಏನಾದರೂ ಅವಶ್ಯಕತೆ ಇದ್ದರೆ ಕಾಲ್ ಮಾಡಿರಿ, ಅವರು ನಿಮ್ಗೆ ಹೆಲ್ಪ್ ಮಾಡ್ತಾರೆ ನೋಡ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸೊಬ್ರಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿರಿ. ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ thanks ರೀ.